Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel GAYU'S GLITZ. Regular vlog ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಆ್ಯಕ್ಚುಲಿ ಇವತ್ತು ನೀವು ರಾತ್ರಿ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡಿಟ್ಟೆ ಅಲ್ಲಿಂದ ನೋಡ್ತಾ ಬರ್ತೀರಾ, ಒಂದು ನೋಡ್ಬಿಡಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೂ. ಹಾಗೆ ಕೆಲವೊಂದು ಟಿಪ್ಸ್ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ವಂಡರ್ಫುಲ್ ಟಿಪ್ಸ್, ನನಗೆ ನಿಜವಾಗ್ಲೂ ವರ್ಕೌಟ್ ಆಗಿದೆ. ನಿಮ್ಮೆಲ್ರಿಗೂ ನಾನು ಹೇಳಿದ್ದೆ, ನನಗೆ ಬ್ಲ್ಯಾಕ್ ಸ್ಪಾಟ್ಸ್ ಆಗಿದೆ because ನನಗೇನೋ ಅಲರ್ಜಿ ಆಗಿ ಅಂತ. ಅದೇ ಆಲ್ಮೋಸ್ಟ್ ಆಲ್ಮೋಸ್ಟ್ ಕಡಿಮೆ ಆಗಿದೆ, ಒಂದು more than seventy five percent ಕಡಿಮೆ ಆಗಿದೆ. ಅಷ್ಟೇ ಅಲ್ಲ, ಈಗೆಲ್ಲ ತುಂಬ ಇಂಟರ್ನೆಟಲ್ಲಿ ನೋಡ್ತಾ ಇರ್ತಾರೆ ಕೊರಿಯನ್ ಗ್ಲಾಸ್ ಸ್ಕಿನ್ ಅಂತಂದರೆ ರೇಡಿಯಂಟ್ ಸ್ಕಿನ್, ಸ್ಕಿನ್ ತುಂಬ ಪಳಪಳ ಅಂತ ಹೊಳಿಬೇಕು, ನಮ್ಮ ಸ್ಕಿನ್ ಡಲ್ ಆಗಿದೆ ಅಂತೆಲ್ಲ ಅನ್ನೋರ್ಗೆ ಮಾರ್ಕೆಟಿಂಗ್ ಮಾರ್ಕೆಟಲ್ಲಿ ಎಷ್ಟು ಥರ ವೆರೈಟಿ ಕ್ರೀಮು, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ತೋರಿಸ್ತಾನೆ ಇರ್ತಾರಲ್ವ. ಅಫ್ಕೋರ್ಸ್ ನಾನು ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗೊಂದು ಸಿಕ್ಸ್ ಮಂತ್ಸಿಂದ ಕಂಟಿನ್ಯೂಸ್ ಆಗಿ ಮನೇಲಿದ್ದರೂ ಆಚೆ ಇದ್ದರೂ ನಾನು ಯೂಸ್ ಮಾಡ್ತಾನೆ ಇದ್ದೀನಿ ಸನ್ಸ್ಕ್ರೀನು. ಸನ್ಸ್ಕ್ರೀನ್ ಯೂಸ್ ಮಾಡುವಾಗ ಆಯಿಲ್ ಫ್ರೀ ಜೆಲ್ ಅಂತ ತಗೊಳ್ಳಿ, ಯಾವುದಾದ್ರೂ okay. S P F fifty ಇದ್ದರೆ ಒಳ್ಳೆಯದು, ಪಿ ಪ್ಲಸ್ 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 ಇರಬೇಕು. ನಿಮ್ಮ ಸ್ಕಿನ್ನು ಆಲ್ರೆಡಿ ಆಯಿಲಿ ಇತ್ತು ಅಂದರೆ ನೀವು ಸನ್ಸ್ಕ್ರೀನ್ ಲೋಷನ್ ಅಥವಾ ಸನ್ಸ್ಕ್ರೀನ್ ಕ್ರೀಮ್ ತೊಗೊಂಡ್ರೆ ಇನ್ನೂ ಜಿಡ್ಡು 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 ಅನ್ಸುತ್ತೆ. ಸನ್ಸ್ಕ್ರೀನ್ ಜೆಲ್ನ ಅಪ್ಲೈ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಆಯಿಲಿ ಅನ್ಸಲ್ಲ ಫೇಸು. ಮಸ್ಟ್ ಮನೇಲಿದ್ದರು, because ನಮಗೆ ಆ ಹಬೆ ಆ ಶಾಖ ಸಿಗೋದು ಗ್ಯಾಸ್ ಸ್ಟೋವ್ ಮುಂದೆ ನಿಂತಾಗ ನಮಗೆ ಆ ಶಾಖ ಸಿಗುತ್ತೆ, ಅದರಿಂದ ಕೂಡ ನಮ್ಮ ಸ್ಕಿನ್ ಸಿಕ್ಕಾಪಟ್ಟೆ ಹಾಳಾಗ್ತಾ ಇರುತ್ತೆ. ಒಂದು ಒಳ್ಳೆ ಪರಿಹಾರ ಅಂದರೆ ಎನಿ ಟೈಮ್, ಅಂದರೆ ಬೆಳಗ್ಗೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ನಾಲ್ಕೂವರೆ ಐದು ಗಂಟೆವರೆಗೂ ಸನ್ಸ್ಕ್ರೀನ್ ಇದ್ದರೆ ಫೇಸಲ್ಲಿ ತುಂಬಾ ಒಳ್ಳೆಯದು. ಅದ್ರ ಮಧ್ಯದಲ್ಲಿ ಅಂದರೆ ಎರಡು ಸಲ ಅಪ್ಲೈ ಮಾಡಬೇಕು. ಒಂದು ಸಲ ಹಚ್ಚಿದ್ರೆ ಒಂದೊಂದು ಸನ್ಸ್ಕ್ರೀನ್ ಎರಡರಿಂದ ಮೂರು ಗಂಟೆ ತನಕ ಇರುತ್ತೆ. ಯಾವುದೋ ಹೊಸದು ಮಾರ್ಕೆಟಲ್ಲಿ ನೋಡ್ತಾ ಇದ್ದೆ, ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ, ಟ್ವೆಲ್ ಅವರ್ಸ್ ಇರುತ್ತೆ ಅಂತೆಲ್ಲ ಇತ್ತು, ಗೊತ್ತಿಲ್ಲ. ಬಟ್ ಎರಡು ಸಲ ಅಂತೂ ಅಪ್ಲೈ ಮಾಡಬೇಕಾಗತ್ತೆ. ಮಧ್ಯಾಹ್ನ ಒಂದ್ಸಲ ಊಟಕ್ಕೆ ಮುಂಚೆ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡಿ. ಆಫೀಸ್ ಗೋಯಿಂಗ್ ಆದರೆ ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮ್ಮ ಏನು ಅಪ್ಲೈ ಮಾಡ್ತಾರೆ ಅದ್ರ ಮೇಲೆ ಒಂದ್ಸಲ ಅಪ್ಲೈ ಮಾಡಿ, because ನಿಮ್ಮ ಸ್ಕಿನ್ ಪ್ರೊಟೆಕ್ಷನ್ ತುಂಬಾ ಮುಖ್ಯ. ನೋಡಿ, ಮುಖನ ಕೇರ್ ಮಾಡ್ದಂಗೆ ಕೈ ಕಾಲುಗಳನ್ನ ಮಾಡಲ್ಲ. ನೀವು ನೋಡ್ಬೋದು ಕೈಗಳೆಲ್ಲ ಮುಖಕ್ಕೆ ಕಂಪೇರ್ ಮಾಡಿದ್ರೆ ಡಾರ್ಕ್ ಇರುತ್ತೆ. ನಾವು ಅಷ್ಟು ರೆಗ್ಯುಲರ್ ಸನ್ಸ್ಕ್ರೀನ್ ಅಪ್ಲೈ ಮಾಡೋದೇ ಇಲ್ಲ. ಟೈಮ್ ಆಯಿತು, ಪೂಜೆ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಅಡುಗೆ ಮಾಡ್ಬೇಕು, ಬಾಕ್ಸ್ ಪ್ಯಾಕ್ ಮಾಡ್ಬೇಕು, ಈ ಥರ ಅಂದ್ಕೊಂಡು ಓಡ್ ಬರ್ತೀವಿ. ಫೇಸಿಗಂತೂ ನಾನು ರಿಲೀಜಿಯಸ್ಲಿ ಫಾಲೋ ಮಾಡ್ತಾ ಇದ್ದೀನಿ, ಹಚ್ತಾ ಇದ್ದೀನಿ ಸನ್ಸ್ಕ್ರೀನ್ನ. ಸೊ ಅದ್ರ ಜೊತೆಗೆ ಮನೆಯಲ್ಲೇ ನಾವು ರೇಡಿಯಂಟ್ ಸ್ಕಿನ್ ಪಡ್ಕೊಳಕ್ಕೆ ಏನು ಮಾಡ್ಬೋದು ಅಂತ ಒಂದು ಕ್ರೀಮ್ನ ನಾನೇ ತಯಾರು ಮಾಡಿದ್ದೀನಿ. ಸ್ವಂತಕ್ಕಂತೂ ಅಲ್ಲ, ನಾನು ಟಿಪ್ಸು, ಫ್ರೆಂಡ್ಸಿಂದ ಟಿಪ್ಸು, ಹಾಗೆ ನೆಟ್ಟಲ್ಲಿ ಎಲ್ಲ ಬ್ರೌಸ್ ಮಾಡಿದಾಗ ಕೆಲವೊಂದು ರೀಲಲ್ಲಿ ತೋರಿಸೋದನ್ನೆಲ್ಲ ನೋಡ್ಕೊಂಡಾಗ ನಂಗೆ ಅನಿಸಿದ್ದು ಕರೆಕ್ಟ್ ಅಲ್ವಾ, ಯಾಕೆ ಫಾಲೋ ಮಾಡಬಾರ್ದು ಅಂತ. ಸೊ ಇವತ್ತು ಆ ಟಿಪ್ ಕೂಡ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಸ್ಕಿನ್ ಚೆನ್ನಾಗಾಗತ್ತೆ, ಗ್ಲೋ ಬರುತ್ತೆ ಸ್ಕಿನ್ನು. ನೀವು ನನ್ನ ಸ್ಕಿನ್ ನೋಡ್ಬೋದು, ನಿಮ್ಗೆ ಅದನ್ನು ಮಾಡೋದನ್ನು ತೋರಿಸ್ತೀನಿ. ಸಾಧ್ಯವಾದರೆ ಇನ್ನೊಮ್ಮೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಸಾಧ್ಯವಾದರೆ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ರೆಗ್ಯುಲರ್ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಹಬ್ಬ ಇತ್ತು, ಫಂಕ್ಷನ್ ಇತ್ತು, ಹೀಗೆ ಮುಂದಕ್ಕೆ ಸಾಧ್ಯವಾದಷ್ಟು ನನ್ನ ಜೀವನ ಟಿಪ್ಸ್ ಜೊತೆಗೆ ನಿಮ್ಮ ಮುಂದಕ್ಕೆ ಬರ್ತೀನಿ. So thank you. So ಬನ್ನಿ, ರಾತ್ರಿ ಇದು ರಾತ್ರಿ ನಾನು ಏನೆಲ್ಲ ನೆನೆಸಿಡ್ತಾ ಇದ್ದೀನಿ ಅಂತ ಅಂದರೆ ನೀರಲ್ಲಿ ನೆನೆಸಿಬಿಟ್ಟು ಇಡ್ತಾ ಇದ್ದೀನಿ. ಒಂದು ಏಳೆಂಟು ಹತ್ತು ಬಾದಾಮಿ, because ದಿನ ಬೆಳಗ್ಗೆ ನಾವು ಆರು ಆರು ಬಾದಾಮಿ ನಾನು ನಮ್ಮ ಮನೆಯವ್ರು ತಿಂತಿದ್ವಿ. ಇವತ್ತು ಅದು ಶೇಕಿಗೆ ಅಂತ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಅಂದರೆ ಕಂಪ್ಲೀಟ್ ಒಂದು ಟೀ ಸ್ಪೂನ್ ಎಳ್ಳು, ಹಾಗೆ ಒಂದು ಸ್ಪೂನಷ್ಟು ಸೂರ್ಯಕಾಂತಿ ಬೀಜ, ಒಂದು ಸ್ಪೂನಷ್ಟು ಪಂಪ್ಕಿನ್ ಕುಂಬಳಕಾಯಿ ಬೀಜ, ಒಂದು ನಾಲ್ಕು ಒಣ ಉತ್ತತ್ತಿ, ಇಲ್ಲಾಂದರೆ ಡೇಟ್ಸ್ ಆದರೂ ಹಾಕಿ. ನಾನು ಡೇಟ್ಸು ಇದೆ ಹಾಕಲಿಲ್ಲ. ಹಾಗೆ ನಾನು ಒಂದು ಮರ್ತಿದ್ದೇನೆಂದರೆ ವಾಲ್ನಟ್ಟು. ಇದಕ್ಕೆ ಗೋಡಂಬಿ ಹಾಕಿದೆ, ಪಿಸ್ತಾ ಹಾಕಿದೆ ಅಂತೆಲ್ಲ ಹಾಕಕ್ಕೆ ಹೋಗ್ಬೇಡಿ. ನಮ್ಮ ಬಾಡಿಗೆ ಏನು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಹಾಕೋಣ. ಅಂದರೆ ಅದೆಲ್ಲ ಕೆಟ್ಟದಲ್ಲ, ಆದರೆ ಅದು ಅದು ಅದರಿಂದ ಇನ್ನು ಫ್ಯಾಟ್ ಕೂಡ ಜಾಸ್ತಿ ಆಗ್ಬೋದು, ಬೇರೆ ನಮಗೆ ಬೇಡದೇ ಇರೋ ಅಂಶಗಳು ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಒಂದು ಸ್ಪೂನ್ ಎಳ್ಳು, ಸೂರ್ಯಕಾಂತಿ ಬೀಜ, ಪಂಪ್ಕಿನ್ ಸೀಡ್ಸು, ಒಂದು ನಾಲ್ಕು ಡೇಟ್ಸ್ ಹಾಕಿ, ಒಂದು ಎರಡು ವಾಲ್ನಟ್ ಹಾಕಿ ಇಬ್ಬರಿಗಾದರೆ. ಹಾಗೆ ಇಲ್ಲಿ ಒಂದು ಟೀ ಸ್ಪೂನ್ ಫುಲ್ಲು ಅಥವಾ ಎರಡು ಟೀ ಸ್ಪೂನ್ ಒಂದೂವರೆ ಅಷ್ಟು ಚಿಯಾ ಸೀಡ್ಸ್ನ ಹಾಕಿದ್ದೀನಿ. ನೋಡಿ, ಸಬ್ಜಾ ಸೀಡ್ಸ್ ಬೇರೆ, ಚಿಯಾ ಸೀಡ್ಸ್ ಬೇರೆ. ಚಿಯಾ ಸೀಡ್ಸ್ ನಮ್ಮ ದೇಹದಲ್ಲಿ ಫೈಬರ್ನ ಹೆಚ್ಚು ಮಾಡುತ್ತೆ. ಹಾಗೆ ಬೆಳಗ್ಗೆಗೆ ಒಂದು ದೊಡ್ಡ ಸ್ಪೂನು ಮೆಂತ್ಯ ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ನಮ್ಮ ಮನೆಯವ್ರದ್ದು ಡೈಲಿ ತಿಂತೀವಿ. ಹಾಗೆ ಇನ್ನೊಂದು ಬಟ್ಲಲ್ಲಿ ಫೇಸ್ ಪ್ಯಾಕಿಗೋಸ್ಕರ ರಾತ್ರಿನೇ ನೆನೆಸಿಡ್ತಾ ಇದ್ದೀನಿ. ಒಂದು ಎರಡು ಸ್ಪೂನು organic ಅಕ್ಕಿ. organic ಅಕ್ಕಿನೇ ಬೇಕಾ ಅಂದರೆ ಇದ್ದರೆ ಒಳ್ಳೆಯದು. organic ಅಕ್ಕಿ ಆದರೆ ಯಾವುದೇ ಕೆಮಿಕಲ್ ಇರಲ್ವಲ್ಲ, ಆ ಎಲ್ಲ ಕೆಮಿಕಲ್ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿಯಲ್ಲಿರೋ ಗೊಬ್ಬರದ ಅಂಶ ಅಥವಾ ಏನಂತಾರೆ ಪೆಸ್ಟಿಸೈಡ್ಸ್ದು ನಮ್ಮ ದೇ ಮುಖಕ್ಕೆ ಬೇಡ. organic ಅಕ್ಕಿ ಒಂದು ಏಳೆಂಟು ಬಾದಾಮಿನ ಹಾಕಿ ಹಾಲಲ್ಲಿ ನೆನೆಸಿಡಬೇಕು ರಾತ್ರಿ. ಇದು ನಾಳೆಯ ಫೇಸ್ ಪ್ಯಾಕ್, ಒಂದೇ ದಿನಕ್ಕಲ್ಲ. ಇದು ಕ್ರೀಮ್ನ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಒಂದು ವಾರ ನಾವು ಇದನ್ನು ಬಳಸ್ಬೋದು. ಸೊ ಅದನ್ನು ನಿಮಗೆ ನಾನು ನೆಕ್ಸ್ಟ್ ಡೇನೇ ತೋರಿಸ್ತೀನಿ. ನಾನು ಸುಮಾರು home ರೆಮಿಡೀಸ್ ಅಂದರೆ ರೆಮಿಡೀಸ್ ಅನ್ನೋದಕ್ಕಿಂತ ಟಿಪ್ಸ್ನ ಫಾಲೋ ಮಾಡ್ತಾ ಇರ್ತೀನಿ. ಹೆಚ್ಚು ಕ್ರೀಮ್ಗಳನ್ನು ಅಳವಡಿಸೋದಕ್ಕಿಂತ ಈ ಥರ ಟೈ ಫಾಲೋ ಮಾಡ್ತಾಯಿದ್ದೀನಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಗೊತ್ತು, ನಮ್ಮಲ್ಲೇ ಕೆಮಿಕಲ್ ಫ್ರೀ ಅಥವಾ ಪ್ರಿಸರ್ವೇಟಿವ್ ಫ್ರೀ ಆಗಿರೋ ಎಷ್ಟೋ ಪ್ರಾಡಕ್ಟ್ಗಳು ಸಿಗ್ತಾ ಇದೆ.
ದಾವಿಯೋ ಅವ್ರದ್ದಾಗಲಿ, ಹರಿಪ್ರಿಯ ಅವ್ರದ್ದಾಗಲಿ, ಎಷ್ಟೋ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ಗಳು, ವಾಣಿ ಅವ್ರದ್ದು ಹೇರ್ ಕೇರು, ಸ್ಕಿನ್ ಕೇರು ಸಿಗ್ತಾಯಿದೆ. ಅದು ರೆಡಿ ನಿಮಗೆ ತೊಗೊಳ್ಳೋದಾದರೆ. ನನಗೆ ನನ್ನ ಸ್ಕಿನ್ ಅರ್ಥ ಆಗಿದೆ, ಅದರ ಜೊತೆಯಲ್ಲಿ ಈ ಥರ ಚಿಕ್ಕ ಪುಟ್ಟ ವಸ್ತುಗಳು ಸಿಗುವಂಥ, ಮನೇಲಿ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ನಾನು ಈ ಥರ ಫೇಸ್ ಗ್ಲೋಗೆ ಅಥವಾ ಫೇಸ್ ಪಿಗ್ಮೆಂಟೇಷನ್ ಕಡಿಮೆ ಮಾಡ್ಕೊಳ್ಳೋಕ್ಕೆ ಬಳಸ್ತಾ ಇರ್ತೀನಿ. ಬೇಗನೆ ಅದರದ್ದು ಎಫೆಕ್ಟ್ ಬೇಕು ಅಂದರೆ ನೀವು ಇವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರ್ಗಳಿದೆ. ಇಲ್ಲಿ ನೀವು ಬೆಳಗ್ಗೆ, ಸಾರಿ, ಇದು ಬೆಳಗಿನ ವಿಡಿಯೋ. ಬೆಳಗ್ಗೆ ಉತ್ತತ್ತಿಯಲ್ಲಿರೋ ಬೀಜನ ಮೊದಲು ತೆಗಿತಾ ಇದ್ದೀನಿ. Because ಉತ್ತತ್ತಿ ಬೀಜ ಮರೆತರೆ ಮಿಕ್ಸರ್ ಜಾರ್ನ ಬ್ಲೇಡ್ಸ್ ಹಾಳಾಗುತ್ತೆ, ಮತ್ತು ನೆಕ್ಸ್ಟ್ ಬಳಸೋಕ್ಕೆ ಬರಲ್ಲ, ಹೊಸ ತರಬೇಕಾಗತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಹಾಕ್ಲಿಕ್ಕೆ ಮುಂಚೆ ನೀವು ಡೇಟ್ಸ್ ಹಾಕಿದ್ರೂ ಪರವಾಗಿಲ್ಲ, ಉತ್ತತ್ತಿಯ ಬೀಜ ಹಾಕಿದ್ರೂ ಪರವಾಗಿಲ್ಲ, I means ಉತ್ತತ್ತಿ ಹಾಕಿದ್ರೂ ಪರವಾಗಿಲ್ಲ, ಅದರ ಬೀಜನ ತೆಗೆದುಬಿಡಿ. ಅಷ್ಟೇ ಅಲ್ಲದೆ ಒಂದು ಮಿಸ್ಟೇಕ್ ಮಾಡಿದೆ ನಾನು, ಬಾದಾಮಿನ ಇದರಲ್ಲೇ ನೆನೆಸಿರೋದ್ರಿಂದ ಚಿಯಾ ಸೀಡ್ಸ್ ಕೂಡ ಕೈಗೆ ಅಂಟ್ತಾ ಇತ್ತು. ಬೆಟರ್ ನೀವೇನು ಮಾಡಿ, ಬಾದಾಮ್ ಮಾತ್ರ ಸಪ್ರೇಟಾಗಿ ನೆನೆಸಿಟ್ಬಿಟ್ರೆ ಸಿಪ್ಪೆ ತೆಗೆದು ಆನಂತರ ಇದೇ ನೀರಿಗೆ ಹಾಕ್ಬೋದು. Because ಎಲ್ಲ ಈ ನಟ್ಸ್ ಆ್ಯಂಡ್ ಸೀಡ್ಸ್ನ ನಾನು ತೊಳೆದು ನೆನೆಸಿರೋದ್ರಿಂದ ಈ ನೀರನ್ನ ಚೆಲ್ಲೋ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ಈ ಬಾದಾಮ್ ಹಾಕಿರೋದ್ರಿಂದ ಬಾದಾಮನ್ನ ಸಿಪ್ಪೆ ಸುಲಿಯೋಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಕೈಗೆ ಚಿಯಾ ಸೀಡ್ಸ್ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತಲ್ವ, ಅದು ಅಂಟ್ತಾ ಇತ್ತು. ನೋಡಿ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಯಾರೋ ನಮ್ಗೆ ಅಡ್ವೈಸ್ ಮಾಡಿ ನಾವು ತಿದ್ಕೋಬೇಕಂತಿಲ್ಲ. ಕೈಯಲ್ಲಿ ಮೊಬೈಲ್ ಇದೆ, ಚೂರು ರಿಸರ್ಚ್ ಮಾಡಿ ತಿಳ್ಕೊಳ್ಳಿ ಏನು ಅವಶ್ಯಕತೆ ಇದೆ ನಮ್ಮ ದೇಹಕ್ಕೆ ಅಂತ. ಸುಮಾರು ಫಾರ್ಟಿ ಆಗ್ತಾ ಇದ್ದಂಗೆ ಕೂದಲಿನ ಸಮಸ್ಯೆ, ಸ್ಕಿನ್ ಸಮಸ್ಯೆ ಎಲ್ರಿಗೂ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಇರ್ಬೋದು, ಅಥವಾ ಸ್ಕಿನ್ ಎಲಾಸ್ಟಿಸಿಟಿ ಕಡಿಮೆ ಆಗ್ತಾ ಇರ್ಬೋದು. ಇದೆಲ್ಲದಕ್ಕೂ ಒಂದೊಂದು ಚಿಕ್ಕ ಪರಿಹಾರಗಳನ್ನು ನಾವೇ ಮಾಡ್ಕೋಬೋದು. ಈ ರೀತಿ ಈ ಬಯೋಟಿನ್ ಡ್ರಿಂಕ್ ಅಂತಲೇ ಕರಿತೀನಿ ನಾನು ಇದನ್ನು. ಈ ಬಯೋಟಿನ್ ಡ್ರಿಂಕ್ನ ನೀವು ವಾರದಲ್ಲಿ ಎರಡು ಸಲ ಕುಡಿದ್ರೆ ಸಾಕು. ಅಂದರೆ ಇಡೀ ವಾರದಲ್ಲಿ ಡಿವೈಡ್ ಮಾಡ್ಕೊಂಡು ಎರಡು ದಿನ ನೀವು ಈ ಡ್ರಿಂಕ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಂಚೆ ಇದನ್ನು ಕುಡಿದ್ರೆ ಸಾಕು, ನಿಮಗೆ ದೇಹಕ್ಕೆ ಬೇಕಾಗಿರುವಂಥ ಆ ಬಯೋಟಿನ್ ಅಂಶ ಸಿಕ್ಕತ್ತೆ. ಇನ್ನು ಬಾಕಿ ದಿನ ಕಷಾಯ ಕುಡೀರಿ, ಅಥವಾ ಏನಂತಾರೆ ಎ ಬಿ ಸಿ ಜ್ಯೂಸು ಅಥವಾ ಪಾಲಕ್ ಜ್ಯೂಸ್, ಈ ಥರ ಜ್ಯೂಸ್ ಕುಡೀರಿ. ಬ್ರೇಕ್ಫಾಸ್ಟ್ ಮಾಡಲಿಕ್ಕಾಗಲ್ಲ ಅದೆಲ್ಲ ಕುಡಿದ್ರೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಕೆಲವರಿಗೆ. ಬ್ರೇಕ್ಫಾಸ್ಟ್ ಮಾಡಬೇಡಿ, ಇದಲ್ಲಿ ಈ ಸಿಕ್ ಎಲ್ಲ ಬೇಕಾಗಿರುವಂಥ ಪೌಷ್ಟಿಕಾಂಶ ಇದರಲ್ಲೇ ಸಿಕ್ಕ ಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನಂತೂ ಬ್ರೇಕ್ಫಾಸ್ಟ್ ಮಾಡಲ್ಲ. ಬೆಳಗ್ಗೆ ಇದನ್ನು ಒಂದು ಗ್ಲಾಸ್ ಕುಡಿದ್ರೆ ಮುಗೀತು. ಇನ್ನು ಹನ್ನೆರಡು ಹನ್ನೆರಡುವರೆ ಅಷ್ಟು ಹಶ್ವಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹನ್ನೆರಡು ಗಂಟೆಯಿಂದನೇ ಹಶ್ವಾಗುತ್ತೆ. ಆ ಟೈಮಲ್ಲಿ ನಾನು ಮಧ್ಯಾಹ್ನದ ಊಟನ ಮಾಡಿಬಿಡ್ತೀನಿ. ಈ ಥರ ಜ್ಯೂಸ್ಗಳು ಕುಡ್ದಿದ್ದ ದಿನ ನಾನು ಮ ಅಡುಗೆನೂ ಬೇಗನೆ ಮಾಡಿಟ್ಬಿಡ್ತೀನಿ. ಈಗ ಆಲ್ರೆಡಿ ಚಪಾತಿ ಪಲ್ಯ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವಾಗ ನಾನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ತಾಯಿದ್ದೀನಿ ಎಲ್ಲದನ್ನು ನೆನೆಸಿಟ್ಟಿರೋದನ್ನು. ವಾಲ್ನಟ್ ಮಿಸ್ ಮಾಡಿಕೊಂಡೆ. ನನಗೆ ವಿಡಿಯೋ ಶೂಟ್ ಮಾಡುವಾಗ ಅದೇ ವಾಲ್ ವಾಲ್ನಟೇ ಹಾಕಿಲ್ವಲ್ಲ ನಾನು ಅಂತ ಅನಿಸ್ತು ನೋಡಿ, ಛೇ ಏನಿದು ಅಂತ ಹೇಳಿ.
ವಾಲ್ನಟ್ ತುಂಬ ಅವಶ್ಯಕತೆ ಇದೆ, ಎಲ್ರಿಗೂ ಅವಶ್ಯಕತೆ ಇದೆ. ಬ್ರೈನ್ಗೆ, ನಮ್ಮ ದೇಹದ ಬಹಳ ಭಾಗಗಳಿಗೆ ವಾಲ್ನಟ್ ತುಂಬ ಒಳ್ಳೆಯ ಮೆಡಿಸಿನ್ ಇದ್ದಂಗೆ. ಸೊ ನೀವು ಇದನ್ನೆಲ್ಲ ನೀವು ಪ್ರತಿದಿನ ರಾತ್ರಿ ಮಲ್ಗೋಕ್ಕೆ ಮುಂಚೆ ಕರೆಕ್ಟು ಹತ್ತು ನಿಮಿಷ ನಿಮ್ಗೇನು ಬೆಳಗ್ಗೆಗೆ ಬೇಕೋ ಪ್ರಿಪ್ರೇಷನ್ ಮಾಡಿಟ್ಬಿಟ್ರೆ, ಪ್ರೀ ಪ್ಲ್ಯಾನ್ ಮಾಡಿಟ್ಬಿಟ್ರೆ ನೀವು, ಮನೆಯವರು, ಮಕ್ಕಳು ಎಲ್ಲರೂ ಆರೋಗ್ಯವಾಗಿರ್ತೀರ. ಔಷಧಿ ತೊಗೊಂಡು ರೆಡಿಮೇಡ್ ನಾವು ಚವನ್ಪ್ರಾಶ್ ತೊಗೊಂಡು ತಿಂದು ನಾವು ಆರೋಗ್ಯ ಕಾಪಾಡ್ಕೋಬೇಕಂತೇನಿಲ್ಲ. ಈ ರೀತಿ ಮಕ್ಕಳಿಗಾದರೆ ನೀವು ಇದರಲ್ಲಿ ಎಳ್ಳನ್ನು ಸ್ಕಿಪ್ ಮಾಡಿ ಬೇಕಾದ್ರೆ ಎಲ್ಲ ಒಳ್ಳೆಯದೇ, ಇದ್ರಲ್ಲಿ ಕೊಟ್ಟರೆ ಎಲ್ಲದು ಒಳ್ಳೆಯದೇ. ಅವ್ರು ಕುಡಿಯಲ್ಲ ಅನ್ನೋದಾದರೆ ನೀವು ಇದಕ್ಕೆ ಸ್ವಲ್ಪ ಆಲ್ಟ್ರ್ ಮಾಡ್ಕೋಬೋದು. ಇಲ್ಲಾಂದರೆ ಕ್ಯಾರೆಟ್ ಮಿಲ್ಕ್ ಶೇಕು ಈ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು. ಫ್ಯಾನ್ಸಿಯಾಗಿ ಹೋಗ್ಬೇಡಿ, ವೆನಿಲಾ ಒಂದು ಎಸೆನ್ಸ್ನ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡಿಕೊಟ್ಟೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈ ಡ್ರೈ ಫ್ರೂಟ್ಸ್ ಶೇಕಿಗೆ ಆ್ಯಕ್ಚುಲಿ ಬಾಳೆಹಣ್ಣನ್ನು ಹಾಕಿ, ಒಂದು ಪಚ್ಚ ಬಾಳೆಹಣ್ಣನ್ನು ಹಾಕಿ ತುಂಬ ಒಳ್ಳೆಯದು. ಬೇಕಾಗಿರುವಂಥ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶನೂ ಸಿಗುತ್ತೆ, ಸ್ವೀಟ್ನೆಸ್ಸು, natural ಸ್ವೀಟ್ನೆಸ್ಸು ಸಿಗುತ್ತೆ, ನಮಗೆ ಕುಡಿಲಿಕ್ಕಷ್ಟು ಬೋರ್ ಆಗಲ್ಲ. ಇಲ್ಲಿ ಏನಂದರೆ ನಾನು ತುಂಬ ಹೊತ್ತೇ ಇದನ್ನು ಬ್ಲೆಂಡ್ ಮಾಡಿದೆ, ಕಾರಣ ಸ್ವಲ್ಪ ಸ್ಮೂತ್ ಆಗಿಬಿಡಲಿ, ಇಲ್ಲಾಂದರೆ ನಟ್ಸು ಅಂದರೆ ಕೆಲವೊಂದು ಬಾದಾಮ್ ಅದೆಲ್ಲ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಹಾಗೆ ಉಳ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಂಪ್ಲೀಟ್ ಸ್ಮೂತ್ ಆಗೋ ಥರ ಬ್ಲೆಂಡ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತು ಹಬ್ಬ ಮುಗೀತು, ಎಲ್ಲ ಸುತ್ತಾಟ ತಿರುಗಾಟ ಮುಗೀತು. ಹಾಗಾಗಿ ನಿಮಗೆ ರೆಗ್ಯುಲರ್ ವ್ಲಾಗ್ಸ್ ಜೊತೆಗೆ ನಾನು ಬಂದಿದ್ದೀನಿ. ಇನ್ನು ಮುಂದಕ್ಕೂ ಹೆಚ್ಚೆಚ್ಚು ಟಿಪ್ಸ್ನ ಕೊಡ್ತೀನಿ. ಸೀಡ್ಸ್ ಬಗ್ಗೆ, ಪಂಪ್ಕಿನ್ ಸೀಡ್ಸೋ, ಚಿಯಾ ಸೀಡ್ಸೋ, ಫ್ಲ್ಯಾಕ್ಸ್ ಸೀಡ್ಸೋ, ನಿಮಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ಒಂದು ಕಮೆಂಟ್ ಹಾಕಿ. ನಾನು ಸ್ವಲ್ಪ ರಿಸರ್ಚ್ ಮಾಡ್ತಾಯಿದ್ದೀನಿ, ತಿಳ್ಕೊಂಡಿದ್ದೀನಿ ಅದ್ರ ಬಗ್ಗೆ, ಯಾವ ಸಮಯದಲ್ಲಿ ತಿನ್ನಬೇಕು, ಯಾವ ರೀತಿಯಲ್ಲಿ ತಿನ್ನಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಸ್ವಲ್ಪ ತಿಳ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಸೀಡ್ಸು ಕೆಲವೊಂದು ಗೊತ್ತಿತ್ತು, ಕೆಲವೊಂದು ಗೊತ್ತಿರಲಿಲ್ಲ, ಅದೆಲ್ಲ ತಿಳ್ಕೊಂಡು ನಿಮಗೆ ಹೇಳೋಣ ಅಂತ. ಸೊ ಅವಶ್ಯಕತೆ ಇದೆ ಅಂತ ನಿಮಗೆ ಅನಿಸಿದ್ರೆ ನನಗೊಂದು ಕಮೆಂಟ್ ಹಾಕಿ. ಇಲ್ಲಿ ಪಚ್ಚ ಬಾಳೆಹಣ್ಣು ಇರಲಿಲ್ಲ ಮನೇಲಿ, ಏಲಕ್ಕಿ ಬಾಳೆ ಇತ್ತು, ಸರಿ ಬೇಡ ಅಂದ್ಕೊಂಡು ನಾನಿವತ್ತು ಹಾಗೆ ಮಿಲ್ಕ್ ಶೇಕ್ನ ಮಾಡಿದ್ದೀನಿ. ಡ್ರೈ ಫ್ರೂಟ್ ಮಿಲ್ಕ್ ಶೇಕು ಅಥವಾ ಬಯೋಟಿನ್ ಡ್ರಿಂಕ್ ಅಂತ ಕೂಡ ನಾವು ಇದನ್ನು ಕರಿಬೋದು. ಸೊ ಇದು ರೆಡಿ ಆಯಿತು. ಈಗ ತಿಂಡಿ ಕೂಡ ರೆಡಿ ಮಾಡ್ಕೋಬೇಕು ನಾನು. ಆಲ್ಟರ್ನೇಟಾಗಿ ತಿಂಡಿಗೆ ಏನಕ್ಕೆ ಅಂದರೆ ನಮ್ಮ ಮನೆಯವ್ರಿಗೆ ಒಂದು ಚಪಾತಿನಾದರೂ ಬೇಕು, ಬರೀ ಇದನ್ನೇ ಕುಡಿದು ಅವ್ರ ಕೈಲಿ ಇರಲಿಕ್ಕಾಗಲ್ಲ. ಹಾಗಾಗಿ ಅವ್ರಿಗೆ ನಾನು ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಆಯಿತು. ಇನ್ನು ಪಲ್ಯ, ಚಪಾತಿ, ಚಟ್ನಿ, ಬೆಂಡೆಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಅದಿಷ್ಟು ಮಾಡಿಟ್ಬಿಟ್ರೆ ನನಗೆ ಸಮಯ ಎಷ್ಟಿರ್ಬೋದು, ಒಂದು ಏಳು ಗಂಟೆ ಇರ್ಬೋದು ಈಗ. ಇದೆಲ್ಲ ಮಾಡಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮಾಡಿ ಬಂದು ಆನಂತರ ಪೂಜೆ ಮುಗಿಸಿ ಈ ಡ್ರಿಂಕ್ನ ಕುಡಿದು ನಾನು ಇನ್ನು ಎಡಿಟಿಂಗ್ ಕೆಲಸ ಅದು ಇದು ಮಾಡ್ಕೊಳ್ಳೋ ಅಷ್ಟರಲ್ಲಿ ಹನ್ನೊಂದು ಹನ್ನೆರಡು ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಆನಂತರ ನಾನು ಮತ್ತೆ ಊಟನೂ ಮುಗಿಸ್ಬಿಟ್ಟೆ ಬೇಗ. ಸೊ ನಿಮ್ಮ ಕೈಯಲ್ಲಿದೆ, ನೀವು ವರ್ಕಿಂಗ್ ವುಮೆನ್ ಇದ್ದರೆ ಇನ್ನೂ ಈಸಿ, ಡಯಟ್ ಮಾಡೋದು ತುಂಬ ಈಸಿ. ಹೌದು, ಮನೇಲಿದ್ದರೆ ನಮಗೆ ತುಂಬ ಹಶ್ವಾದ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಏನಾದರೂ ಬಾಯಿಗೆ ಹಾಕ್ಕೊಳ್ತೀವಿ. ಆದರೆ ನೀವು ಮನೇಲೇ ಆಫೀಸ್ಗೆ ಹೋಗೋದ್ರಿಂದ ನಿಮಗೆ ಬೇಕಾಗಿರುವಂಥ ಫ್ರೂಟ್ಸು ಸಲಾಡು ಪ್ಯಾಕ್ ಮಾಡ್ಕೊಂಡು ಹೋದಾಗ ಬೇರೆ ಆಪ್ಷನ್ ಇಲ್ಲ ನಿಮ್ಮ ಹತ್ರ. ನೀವೇನು ಮಾಡ್ತೀರಾ ಅಂದರೆ ಏನು ತಂದಿರ್ತೀರೋ ಅದನ್ನೇ ಅನಿವಾರ್ಯವಾಗಿ ತಿಂತೀರಾ. ಸೊ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಇದರಿಂದ. ನನ್ನ ಪ್ರಕಾರ ನಾನು ಜಾಬ್ಗೆ ಹೋಗ್ತಾ ಇದ್ದಾಗಲೇ ನಾನು ಹೆಚ್ಚು ಆ್ಯಕ್ಟಿವ್ ಆಗಿದ್ದೆ ಅಂತ ಅನಿಸುತ್ತೆ. Because ಎಲ್ಲೂ ಕುತ್ಕೊಳ್ಳೋಕ್ಕಾಗಲ್ಲ, ತುಂಬ ಹೊತ್ತು ಓಡಾಡ್ತಾ ಇರಬೇಕು, ಕೆಲಸ ಮಾಡ್ತಾ ಇರಬೇಕು, ಮೈಂಡ್ ಕೂಡ ಆ್ಯಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಕ್ಲಾಸಸ್ ಯಾವುದು, ಅಲ್ಲಿ ಏನು ಟೀಚ್ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ನಾನು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತೀನಿ. ಸ್ವಲ್ಪ ಮೈಂಡ್ ಆ್ಯಕ್ಟಿವ್, ಜೊತೆಗೆ ಫಿಸಿಕಲಿ ಆ್ಯಕ್ಟಿವ್ ಇರ್ತೀವಿ. ಇನ್ನು food ಕೂಡ ಬಾಕ್ಸಲ್ಲಿ ತರೋದ್ರಿಂದ ಲಿಮಿಟೆಡ್ food, ಪೌಷ್ಟಿಕಾಂಶ ಇರುವಂಥ food. ನಾನು ಯಾವತ್ತಿಗೂ ಒಂದೇ ಒಂದು ಡಬ್ಬಿಯಲ್ಲಿ ಒಂದು ಚಿತ್ರಾನ್ನ ಹಾಕ್ಕೊಂಡು ಹೋದೆ, ಪಲಾವ್ ಹಾಕ್ಕೊಂಡು ಹೋದೆ ಅಂತ ಮಾಡೇ ಇಲ್ಲ ಲೈಫಲ್ಲಿ. ಯಾವಾಗಲೂ ಅಷ್ಟೇ ಪ್ರತಿದಿನ ಫ್ರೂಟ್ಸು, ಸಲಾಡು ಕಂಪಲ್ಸರಿಯಾಗಿ ಒಂದು ಪಲ್ಯ. ಇದು ಚಿಕ್ಕ ಮಕ್ಕಳು ತೊಗೊಂಡು ಹೋಗ್ತಾರಲ್ಲ ಬಾಕ್ಸಲ್ಲಿ, ಆ ರೀತಿಯಾಗಿ ಒಂದು ಮೂರು ನಾಲ್ಕು ಬಾಕ್ಸ್ ಕ್ಯಾರಿ ಮಾಡ್ತಾಯಿದ್ದೆ ನಾನು. ಸೊ ನಾನು ಇದನ್ನು ಕಲ್ತಿದ್ದು ಕೂಡ ನನ್ನ ಸ್ಟೂಡೆಂಟ್ಸ್ ನಾನೇ. ಹೌದು, ಚಿಕ್ಕ ಮಕ್ಕಳಿಂದ ಸ್ಟೂಡೆಂಟ್ಸ್ ಎಲ್ಲ ತರ್ತಾ ಇದ್ದಿದ್ದು ಲಂಚ್ ನೋಡಿದ್ರೆ ಅವ್ರ ತಾಯಂದರು ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿ ಕಳಿಸ್ತಾರಲ್ಲ ಅಂತ ಹೇಳಿ ನಾನು ನನಗೆ ಗೊತ್ತಿತ್ತು ಅಲ್ಪ ಸ್ವಲ್ಪ ಅದೆಲ್ಲ ನೋಡುವಾಗ ಕರೆಕ್ಟ್ ಮಜ್ಜಿಗೆ ಅವಶ್ಯಕತೆ ಇದೆ, ನಾವು ಮಜ್ಜಿಗೆನ ಮಿಸ್ ಮಾಡ್ತಾಯಿದ್ದೀವಿ ಮಧ್ಯಾಹ್ನ ನನ್ನ ಮಗನಿಗೂ ನನಗೂ ಅಂತ ಹೇಳಿ. ಸೊ ಸೇಮ್ ಸ್ಕೂಲಲ್ಲಿ ಇದ್ದಿದ್ದರಿಂದ ಅವನಿಗೂ ನಾನು ಸೇಮ್ ಲಂಚ್ ಪ್ಯಾಕ್ ಮಾಡ್ತಾಯಿದ್ದೆ. ಅವ್ನಿಗೊಂದು ಬಾಕ್ಸ್, ನನಗೊಂದು ಬಾಕ್ಸ್, ಅದು ಇದು ಅಂದ್ಕೊಂಡು. ಚಿಕನ್ನಿಂದ ಎಲ್ಲ ಮಕ್ಕಳು ಕಾಡಿಸ್ತಾರೆ, ಫ್ರೂಟ್ಸ್ ತಿನ್ನಲ್ಲ, ವೆಜಿಟೇಬಲ್ಸ್ ತಿನ್ನಲ್ಲ ಅಂತ. ಬಟ್ ಅವ್ರನ್ನ ಒಂದು ಸರಿದಾರಿಗೆ ತರೋದು ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಇದೆಲ್ಲ ಆಯ್ತು. ಇವಾಗ ಪಲ್ಯ ಮುಗೀತು. ಈಗ ಪಲ್ಯನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಯಾಕೆ ಹೇಳಿ, ನಾನು ಪಲ್ಯ ಮಾಡಿದ್ದು ಕಬ್ಬಿಣದ ಬಾಣಲೆಯಲ್ಲಿ, ತುಂಬ ರುಚಿಯಾಗತ್ತೆ. ಆದರೆ ಅದರಲ್ಲೇ ಮಾಡಿದ ತಕ್ಷಣ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಇನ್ನೊಂದು ಸರ್ವಿಂಗ್ ಬೌಲ್ಗೆ. ಕಾರಣ, ಇದರಲ್ಲಿ ಕಿಲುಬು ಬಿಟ್ಕೊಳ್ಳುತ್ತೆ, ಆಗ ಅದರಲ್ಲಿ ಇರೋಂಥ ಒಂದು ಸುವಾಸನೆ ಹೊರಟೋಗುತ್ತೆ, ಏನೋ ಕಿಲುಬಿನ ವಾಸನೆ ನಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಹುಳಿ ಅಂಶಕ್ಕೆ ಬೇಗ ಕಿಲುಬು ಬಿಡುತ್ತೆ. ಸೊ ಇದೆಲ್ಲದನ್ನು ಅವಾಯ್ಡ್ ಮಾಡಲಿಕ್ಕೆ ಏನು ಮಾಡಬೇಕು, ಅಡುಗೆ ಆದ ತಕ್ಷಣ ಕಬ್ಬಿಣದ ಬಾಣಲೆಯಿಂದ ನೀವು ಪ ಅಡುಗೆನ ತೆಗೆದುಬಿಟ್ರೆ ತುಂಬಾ ಒಳ್ಳೆಯದು. ಸೊ ಇದಾಯಿತು. ಇದಾದಮೇಲೆ ಮಧ್ಯಾಹ್ನ ಊಟನೂ ಆಯಿತು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮಗೆ ಮಧ್ಯಾಹ್ನ ಕ್ರೀಮ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ. ಸೊ ರಾತ್ರಿ ಸೋಕ್ ಮಾಡಿಟ್ಟಂಥ ಓಕೆ ರಾತ್ರಿ ಸೋಕ್ ಮಾಡಿಟ್ಟಂಥ ಬಾದಾಮು ಅಕ್ಕಿ, organic ರೈಸ್ ಇತ್ತಲ್ಲ, ಈಗ ಬಾದಾಮಿದ ಸಿಪ್ಪೆ ತೆಗೆದ್ಬಿಡ್ತೀನಿ ನಾನು ಪೂರ್ತಿ. ಇದನ್ನು ಬೆಳಗ್ಗೆನೇ ಮಾಡ್ಬೋದಿತ್ತು, ನಂಗೆ ಬ್ಯುಸಿ ಇದೆ, ಹಾಗೆ ಕೆಲಸ ಇದ್ರಿಂದ ನಾನೇನು ಅಂದ್ಕೊಂಡೆ ಸಂಜೆ ನಿಮಗೆ ಮಾಡಿ ತೋರಿಸೋಣ ಅಂಥೇಳಿ ಇವಾಗ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಇವಾಗ, ಸಾಧ್ಯವಾದರೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೂ ಗೊತ್ತಾಗಬೇಕಲ್ಲ. ಮೀನ್ಸ್ ಇದು ಹಚ್ಚಿದ ಮೇಲೆ ಅದ್ರ ಎಫೆಕ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಒಂದು ಐದರಿಂದ ಆರು ಬಾದಾಮಿ ಹಾಕಿ, ಎರಡು ಸ್ಪೂನ್ ಅಕ್ಕಿ.
ನಡಿ, ಕರೀರಿ ಅವನ್ನ. ಫಾರ್ಟಿ ಪ್ಲಸ್ ಆದ ತಕ್ಷಣ ಕೂದಲು ಉದುರೋದು, ಕಡಿಮೆ ಆಗೋದು, ಇಮಿಡಿಯೇಟ್ಲಿ ಗ್ರೇ ಆಗೋದು, ಹಾಗೆ ಸ್ಕಿನ್ ಸುಕ್ಕು, ಎಲ್ಲಿ ಕಣ್ಣತ್ರ ಸುಕ್ಕು, ಬಾಯಿ ಹತ್ರ ಸುಕ್ಕು, ಎಲ್ಲ ಕಡೆ ಸುಕ್ಕು, ಅಂದರೆ ನಮ್ಮ ಬಯೋಟಿನ್ ಕಡಿಮೆ ಆಗಿರುತ್ತೆ ಬಾಡಿಯಲ್ಲಿ. ಇದೆಲ್ಲದಕ್ಕೂ ಪರಿಹಾರ ನೀವು ಬೆಳಗ್ಗೆ ನೋಡಿದಂಥ ಬಯೋಟಿನ್ ಡ್ರಿಂಕು. ಹಾಗೆ ಈ ಥರ ನ್ಯಾಚುರಲಿ ನಮ್ಮ ಕೊಲಾಜನ್ ಜಾಸ್ತಿ ಮಾಡುವಂಥದ್ದನ್ನು natural ಇಂಗ್ರೀಡಿಯೆಂಟ್ಸ್ ನಾವು ಬಳಸಿದಷ್ಟು ನಮ್ಮ ಸ್ಕಿನ್ ಹಾಳಾಗಲ್ಲ, ಒಳ್ಳೆ ರೇಡಿಯನ್ಸ್ ಕೂಡ ಬರುತ್ತೆ, ಸ್ಕಿನ್ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನ್ಯಾಚುರಲಿ ರೇಡಿಯಂಟ್ ಕೂಡ ಆಗುತ್ತೆ. ಒಂದು ಸಣ್ಣ ಕಣ್ಣಿನ ಜರಡಿ, ಅಂದರೆ ಚಿಕ್ಕದಾಗಿ ಸ ಸೋಸುವಂಥ ಒಂದು ಜರಡಿಯಲ್ಲಿ ಇಟ್ಕೊಂಡು ಅದರಲ್ಲಿ ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಅಂದರೆ ನಾವು ಮಸಾಜ್ ಮಾಡುವಾಗ ಗಟ್ಟಿ ಗಟ್ಟಿಯಾಗಿ ಸಿಗ್ತಾ ಇರಬಾರ್ದು, ಅಥವಾ ಕ್ರೀಮ್ ಥರ ಹಚ್ಕೋಬೇಕು ಅಂದರೆ ಅದು ಸರಿ ಹೋಗಲ್ಲ. ಚೆನ್ನಾಗಿ ಸೋಸ್ಕೊಂಡು ಒಂದು ಕ್ರೀಮಿ ಟೆಕ್ಸ್ಚರ್ ಬರಬೇಕು. ನನ್ನ ನಾನು ಸ್ವಲ್ಪ ಹಾಲು ಜಾಸ್ತಿ ಆಗಿದೆ, ನನಗೆ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಬಂತು. ಅದನ್ನು ಈಗ ಒಂದು ಚಿಕ್ಕ ಬಾಟಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬೇಕಾದರೆ ಹಾಲನ್ನು ನೀವು ಹಾಕ್ಬೋದು. ನೋಡ್ಬೋದು, ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ತೆಳುವಾಯಿತು. ಇಷ್ಟು ತೆಳುವಾದರೆ ನಿಮಗೆ ಹಚ್ಕೊಳ್ಳುವಾಗ ಅಷ್ಟು ಕನ್ಸಿಸ್ಟೆನ್ಸಿ ಕರೆಕ್ಟ್ ಅನಿಸಲ್ಲ. ಸ್ವಲ್ಪ ಹಾಲು ಕಡಿಮೆ ಹಾಕಿ ಮಿಕ್ಸರ್ ಮಾಡ್ಕೊಳ್ಳಿ. ಆಗ ನಿಮಗೆ ಸೋಸ್ಲಿಕ್ಕೆ ಒಂಚೂರು ತಡವಾಗುತ್ತೆ. ನಾನು ಐದು ನಿಮಿಷಕ್ಕೆ ಸೋಸಿದ್ರೆ ನೀವು ಹತ್ತು ನಿಮಿಷ ತೊಗೊಳ್ತೀರ, ಅಷ್ಟೇ ಡಿಫ್ರೆನ್ಸು. ನಾನು ಹಾಕುವಾಗ ಸ್ವಲ್ಪ ಹಾಲು ಜಾಸ್ತಿ ಹಾಕಿದ್ದೇನೋ ಅಂತ ಅನಿಸ್ತು. ಈಗ ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನೇಚರ್ಸ್ ವೇನ ಆಲೋವೆರಾ ಜೆಲ್, ಹರಿಪ್ರಿಯಾ ಅವರ ಆಲೋವೆರಾ ಜೆಲ್. ನಾನು ನಿಮಗೆ ಗೊತ್ತು, ನಾನು ಆಲೋವೆರಾ ಜೆಲ್ನ ಹೆಚ್ಚೆಚ್ಚು ಅಲ್ಲಿ ತರಿಸ್ಕೊಳ್ಳೋದ್ರಿಂದ ಕೂದಲಿಗೂ ಬಳಸ್ತೀನಿ, ಸ್ಕಿನ್ಗೂ ಬಳಸ್ತೀನಿ. ಸೊ ಇಲ್ಲೊಂದು ದೊಡ್ಡ ಸ್ಪೂನಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಲೋವೆರಾ ಜೆಲ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಒಂದು ಪ್ರಿಸರ್ವೇಟಿವ್, ಕೆಮಿಕಲ್ಲು ಅಥವಾ ಸುವಾಸನೆ ಏನೂ ಇಲ್ಲದೆ ಇರುವಂಥ ಪ್ಲೇನ್ ಆಲೋವೆರಾ ಜೆಲ್ ಅದನ್ನು ಇವಾಗ ನಾನು ಹಾಕ್ಕೊಂಡು ಇದಕ್ಕೆ ವಿಟಮಿನ್ ಇ ಆಯಿಲ್, ನಿಮಗೆ ಇವಿಯಾನ್ ಅಂತ ಹೇಳಿ ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ. ನೀವು ಹೋಗಿ ಮೆಡ್ ಸ್ಟೋರಲ್ಲಿ ಎಲ್ಲಿ ಕೇಳಿದ್ರು ನಿಮಗೆ ಕೊಡ್ತಾರೆ. ಚಿಕ್ಕ ಚಿಕ್ಕ ಕ್ಯಾಪ್ಸುಲ್ಸ್ ಥರ ಬರುತ್ತೆ ಆ ಟ್ಯೂಬು. ಅದನ್ನು ನೀವು ಒಂದು ಎರಡು ಹಾಕಿದರೆ ಸಾಕು. ನನ್ನ ಹತ್ರ ವಿಟಮಿನ್ ಇ ಆಯಿಲ್ ರೆಡಿ ಇತ್ತು, ಹಾಗಾಗಿ ಅದನ್ನೇ ನಾನಿಲ್ಲಿ ಒಂದು ಎರಡು ಕ್ಯಾಪ್ಸುಲಲ್ಲಿ ಎಷ್ಟಿರುತ್ತೋ ಅಷ್ಟು ನಾನಿಲ್ಲಿ ಇದು ಡ್ರಾಪ್ ಬೈ ಡ್ರಾಪ್ ಬೀಳ್ತಾ ಇದೆ ಹಾಕಿಬಿಟ್ಟು ಆ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಅದು ಬೆರ್ತು ಹೋಗ್ಬಿಡಬೇಕು. ವಿಟಮಿನ್ ಇ ಎಣ್ಣೆ ಅಂಶ, ಬಾದಾಮಿ ಹಾಗೆ ಅಲೋವೆರಾ ಜೆಲ್ ಮೂರೂ ಹೊಂದಿಕೊಂಡು ಅದು ಕ್ಲೀನಾಗಿ ಬ್ಲೆಂಡ್ ಆಗಬೇಕು. ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ನೀವು ಮಾಡಿದ್ರೆ. ಸ್ವಲ್ಪ ಹಾಲು ಕಡಿಮೆ ಹಾಕಿದರೆ ಸಾಕು, ಇನ್ನು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಆವಾಗ ಹಚ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಚೆನ್ನಾಗಿರುತ್ತೆ ಮಸಾಜ್ ಮಾಡಲಿಕ್ಕೆ. ಬಟ್ ತುಂಬ ಹೊತ್ತು ಬಿಡಲಿಕ್ಕೆ ಸ್ವಲ್ಪ ದಪ್ಪ ಇದ್ದರೆ, ಮೀನ್ಸ್ ತಿಕ್ಕಾಗಿದ್ದರೆ ಚೆನ್ನಾಗೆ. ಈಗ ಹರಿಪ್ರಿಯ ಅವರ ಒಂದು ಮೇಕಪ್ ರಿಮೂವರ್ ಬಾಟ್ಲ್ ಕೂಡ ಖಾಲಿ ಇತ್ತು. ಅದೇ ಬಾಟ್ಲಿಗೆ ನಾನು ಇವಾಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ನಾನು ಮಾಡಿರುವಂಥ ಈ ಬ್ರೈಟ್ನೆಸ್ ಅಂದರೆ ರೇಡಿಯಂಟ್ ಕ್ರೀಮ್ನ. ಬನ್ನಿ, ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಕೂಡ ಇವತ್ತು ಡೆಮೋ ತೋರಿಸ್ತೀನಿ. ನೋಡಿ, ನೀವೇ ಡಿಫ್ರೆನ್ಸ್ ನಿಮಗೂ ಅರ್ಥ ಆಗುತ್ತೆ. ಸೊ ಪ್ರಾಕ್ಟಿಕಲಿ ತೋರಿಸ್ಲಿಕ್ಕೆ ನಾನು ಕ್ಯಾಮ್ರಾ ಮುಂದೆ ಬರಲೇಬೇಕಾಯ್ತು. ಇಲ್ಲಾಂದ್ರೆ ನೀವು ಅನ್ಕೋತೀರಾ ಅದು ಹೇಗಾಗಿದೆ, ಇದು ಹೇಗಾಗಿದೆ, ತೋರಿಸೋದೇ ಇಲ್ಲ, ರಿಸಲ್ಟ್ಸ್ ಏನಂತ ಗೊತ್ತಾಗಲ್ಲ. ನಾನು ಫೇಸ್ ವಾಶ್ ಮಾಡಿದ್ದೀನಿ ಜಸ್ಟು. ಫೇಸ್ ವಾಶ್ ಮಾಡಿದ್ಮೇಲೆ ಇವಾಗ ನಾನು ಅಪ್ಲೈ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಡ್ತೀನಿ. ಇನ್ನೊಂದು ಬ್ಯೂಟಿಫುಲ್ ಟಿಪ್ ನಿಮ್ಗೆ ಹೇಳ್ತೀನಿ. ಇದನ್ನು ಅಪ್ಲೈ ಮಾಡಿ ರಾತ್ರಿ ಅಪ್ಲೈ ಮಾಡಿ ನೀವು ಬೆಳಗ್ಗೆ ಒಂದೇನಾದರೂ ಪಿಲ್ಲೋ ಮೇಲೆ ಏನಾದರೂ ಒಂದು ವೇಸ್ಟ್ ಬಟ್ಟೆ ಹಾಕ್ಬಿಟ್ಟು ಕಾಟನ್ ಬಟ್ಟೆ ಮಲಗಿ ಬೆಳಗ್ಗೆ ಎದ್ದು ನೀವು ವಾಶ್ ಮಾಡಿದ್ರೆ ಇನ್ನೂ ಎಫೆಕ್ಟ್ ನೀವು ಕಾಣಿಸ್ಬೋದು. ಯಾವ್ದ್ಯಾವುದೋ ಮಾರ್ಕೆಟಲ್ಲಿ ಸಿಗುವಂಥದ್ದು ತೊಗೊಂಡು ಹಚ್ಕೊಳ್ಳೋದಕ್ಕಿಂತ ಇದು ಹಂಡ್ರೆಡ್ ಪರ್ಸೆಂಟ್ ಬೆಟ್ರ್ ಅಂತಲೇ ಹೇಳ್ತೀನಿ. ನಾನು ತೋರಿಸ್ತೀನಿ ನಿಮಗೆ, ಅಪ್ಲೈ ಮಾಡಿ ತೋರಿಸ್ತೀನಿ. ಒಂದು ಹೇರ್ ಬ್ಯಾಂಡ್ ನೋಡಿ ನಗು ಬರ್ತಾ ಇದ್ರೆ ಇದು ನನ್ನ ಸೊಸೆ, ಅಂದರೆ ನನ್ನ ತಮ್ಮನ ಮಗಳು ಬಂದಾಗ ಬಿಟ್ಟು ಹೋಗಿದ್ದಂಥದ್ದು ಹೇರ್ ಬ್ಯಾಂಡು. ಸೊ ಅದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೇನು ತಂದಿದ್ದು ಹಾಕೊಂಡ್ಲು, ಆಟ ಆಡದ್ಲು, ಬಿಟ್ಲು. ಸೊ ಈ ನಾವೀಗ ಇದನ್ನು ಫೇಸು, ನೆಕ್ಕು ನೆಕ್ ಮಾತ್ರ ಮಿಸ್ ಮಾಡಬೇಡಿ. ಯಾಕಂದರೆ ಮುಖಾನೇ ಒಂದು ಕಲರು, ನೆಕ್ಕೆ ಒಂದು ಕಲರ್ ಆದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಕಣ್ಣು ಕೂಡ ಭದ್ರ. ಆದರೆ ಇದ್ರಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ಕಣ್ಣಿಗೆ ಯಾವುದೇ ಎಫೆಕ್ಟ್ ಇಲ್ಲ. ನೀವು ಸರ್ಕ್ಯುಲರ್ ಮೋಷನ್ ಮಸಾಜ್ ಮಾಡಬೇಕಾಗತ್ತೆ ನೋಡಿ. natural ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಚಿಂತೆ ಇಲ್ಲದೆ ಅಪ್ಲೈ ಮಾಡಿ, ಚಿಂತೆ ಇಲ್ಲದೆ ನೀವು ಎಷ್ಟು ಹೊತ್ತು ಬೇಕಾದರೂ ಮರೆತರು ಏನು ತಪ್ಪಿಲ್ಲ, ಹಾಕೊಂಡು ಮಲಗಿದ್ರು ಬೆಳಗ್ಗೆ ವಾಶ್ ಮಾಡಿದ್ರು ಏನೂ ತಪ್ಪಿಲ್ಲ. ಸೊ ಯೂಸ್ ಮಾಡಿ ನೋಡಿ, ರಿಸಲ್ಟ್ಸ್ ನನಗೆ ನೀವು ತಿಳಿಸಿ ಹೇಗಿತ್ತು, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ಹೇಗೆ ಅನಿಸ್ತು ಅಂತ. ಚೆನ್ನಾಗಿದೆ ಅನ್ಸಿದ್ರೆ ನೆಕ್ಸ್ಟು ವಿಡಿಯೋದಲ್ಲಿ ನನಗೆ ತಿಳಿಸ್ರಿ. ಇದನ್ನು ನಾನು ಸ್ವಲ್ಪ ಹಾಲು ಜಾಸ್ತಿನೇ ಹಾಕಿದೆ ಅಂತ ಅನ್ನಿಸ್ತು, ಸ್ವಲ್ಪ ಹಾಲು ಕಡಿಮೆ ಮಾಡಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಆಗ ನಿಮಗೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಹಚ್ಕೊಳ್ಳೋಕ್ಕೆ ಸುಲಭವಾಗಿ ಬೇಗ ಹಚ್ಕೋಬೋದು. ಬಟ್ ನನ್ನ ಸ್ವಲ್ಪ ಲಿಕ್ವಿಡ್ ಅಂದರೆ ನೀರು ನೀರಾಗಿದೆ, ಹಾಲು ಜಾಸ್ತಿ ಆಯಿತು, ಅದಕ್ಕೋಸ್ಕರ.
ಇದು ಇವಾಗಿರಲಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿ ನಿಮಗೆ ಸಿಗ್ತೀನಿ ನಾನು. ಸ್ಕಿನ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಕೆಲಸ ಇದೆ ಕಿಚನಲ್ಲಿ, ಆ ಕೆಲಸ ಮುಗಿಸ್ಕೋತೀನಿ. ಟ್ವೆಂಟಿ ಮಿನಿಟ್ಸಲ್ಲಿ ನನ್ನ ಕಿಚನ್ clean ಆಗಿಬಿಡುತ್ತೆ. ಸೊ ಅದು ಮುಗಿಸಿ ನಿಮಗೆ ಸಿಗ್ತೀನಿ ನಾನು. ಇದನ್ನು ಫ್ರಿಜ್ಜಲ್ಲಿಟ್ಟು ಒನ್ ವೀಕ್ ಅಂದರೆ ಒಂದು ವಾರ ನೀವು ಇದನ್ನು ಬಳಸ್ಬೋದು. ಟ್ವೆಂಟಿ ಮಿನಿಟ್ಸ್ ಇದೆ. ಇದನ್ನು ಹಚ್ಚಿದಾಗ ಸ್ಮೈಲ್ ಮಾಡ್ಬೋದು, ಒಂದು ರಿಂಕಲ್ಸ್ ಫಾರ್ಮೇಷನ್ ಆಗುತ್ತೆ. ವಾಶ್ ಮಾಡ್ಬಿಟ್ಟು ತೋರಿಸ್ತೀನಿ. ಪಿಂಕ್ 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 ಅನ್ಸುತ್ತೆ ಸ್ಕಿನ್ನು, ಅಂದರೆ ನ್ಯಾಚುರಲಿ ಗ್ಲೋ ಹಾಗೆ ಮಾಯ್ಶ್ಚರೈಸ್ ಕೂಡ ಆಗುತ್ತೆ ಸ್ಕಿನ್ನು. ಇದನ್ನು ವಾರದಲ್ಲಿ ಎಷ್ಟು ಸಲ ಬೇಕಾದರೂ ಹಾಕಿ, because ಯಾವುದೇ ರೀತಿಯಾದ ಕೆಮಿಕಲ್ಸ್ ಇದರಲ್ಲಿ ಇಲ್ಲ, natural ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಎಷ್ಟು ಸಲ ಬೇಕಾದರೂ ಹಾಕಿ ನೋಡ್ಬೋದು. ಫುಲ್ ಡ್ರೈ ಆದಮೇಲೆ ಇನ್ನೂ ಗ್ಲೋ ಅನ್ಸುತ್ತೆ ಸ್ಕಿನ್ನು. ತುಂಬ ಚೆನ್ನಾಗಿದೆ, ರಿಸಲ್ಟ್ಸ್ ಮಾತ್ರ ಎಕ್ಸಲೆಂಟ್ ಆಗಿದೆ. ನಾನು ನಿಮಗೋಸ್ಕರ ಮತ್ತೊಂದು ಸಲ ಮಾಡಿ, ಆಲ್ರೆಡಿ ಒಂದು ಚಿಕ್ಕ ಬಾಟ್ಲ್ ಇನ್ನೂ ಮಿಕ್ಕಿದೆ, ಬಟ್ ನಿಮಗೋಸ್ಕರ ಮತ್ತೊಂದು ಸಲ ಮಾಡಿ ನಾನು ಇವಾಗ ತೋರಿಸಿದ್ದೀನಿ. vlog ಕಂಪ್ಲೀಟಾಗಿ ನೋಡಿದ್ರಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.